ಅತ್ತಿಗೆ, ಅತ್ತಿಗೆ,
ಬಾರಪರಾಯ.
ಅತ್ತಿಗೆ, ನೀನು ಹೊಲಕ್ಕೆ ಹೋಗಿದ್ಯಾ?
ಹೌದಪ್ಪ, ಹೊಲಕ್ಕೆ ಹೋಗಿ ನಿಮ್ಮ ಅಣ್ಣನವರಿಗೆ ಬುತ್ತಿ ಕೊಟ್ಟು ಬಂದೆ.
ಅತ್ತಿಗೆ, ನೀನು ಹೊಲಕ್ಕೆ ಹೋಗುವಾಗ ನಿಮಗೆ ಯಾವುದಾದ್ರೂ ನಾಯಿ ಬೆನ್ನು ಹತ್ತಿ ಬಂದಿತಾ?
ಹೌದಪ್ಪ, ಕಾಮ ಕ್ರೋಧ ತುಂಬಿರುವ ನಾಯಿ ಹಸುವಿನಿಂದ ಹಾರಿ ಬಂದು ಈ ನನ್ನ ಶೀಲವನ್ನು ಹರಿದು ತಿನ್ನಲು ಬಂದಿತ್ತು.
ಅತ್ತಿಗೆ, ಮುಂದಿನ ವಿಷಯವನ್ನು ಬೆತ್ತರಿಸದೆ ಮೊದಲು ಹೋಗಿ ಚಪ್ಪಲಿಯನ್ನು ಹಾಕಿಕೊಂಡು ಬಾ.
ಯಾಕಪ್ಪ?
ಧರ್ಮ ಎಂಬ ಈ ಹಳ್ಳಿಯಲ್ಲಿ ಕರ್ಮದ ಕಹಿ ಕೋಟೆಯನ್ನು ಕಟ್ಟಿ ನಿಮ್ಮಂತ ಮಹಾನ್ ಮೇಲೆ ಕಾಮದ ಜ್ವಾಲೆಯನ್ನು ಬಿಡುತ್ತಿರುವ ಆ ಬಂಡನ ಮಗ ಪ್ರತಾಪನನ್ನು ಚಪ್ಪಲಿಯಿಂದ ಹಿಡಿದು ಬುದ್ಧಿ ಕಲಿಸೋದಕ್ಕೆ.
ಬೇಡಪ್ಪ, ಪರ ಹೆಣ್ಣನ್ನು ಕಾಮದ ದೃಷ್ಟಿಯಿಂದ ನೋಡಿ ಮೋಸವೆಸಗುವ ಅಂತ ದುಷ್ಟ ಕಾಮುಕನಿಗೆ ನಮ್ಮನ್ನು ಕಾಯುವ ಶಿವ ತಕ್ಕ ಶಿಕ್ಷೆ ಕೊಟ್ಟೇ ಕೊಡುತ್ತಾನೆ.
ಶಿವ ಯಾವ ಶಿವ ಬಡವರನ್ನು ಬಡಿದು ರೈತನ ರಕ್ತವನ್ನು ರಾಕ್ಷಸನಂತೆ ಹೀರಿ ಅಕ್ರಮವಾಗಿ ಆಸ್ತಿ ಗಳಿಸಿದ್ದ ದುಷ್ಟ ಶ್ರೀಮಂತರನ್ನು ನೋಡ್ತಾ ಕುಳಿತಿರೋನಲ್ಲ ಆ ಶಿವನ, ಅಥವಾ ಹತ್ತು ಹನ್ನೆರಡು ವರ್ಷದ ಬಾಲಕಿಯರಿಗೆ ಲೈಂಗಿಕ ಕಿರುಕುಳ ಕೊಡುತ್ತಿರುವ ಆ ಕೆಟ್ಟ ಕಾಮುಕರು ನೋಡ್ತಾ ಕುಳಿತಿರೋನಲ್ಲ ಆ ಶಿವನ. ಹೋಗತ್ತಿಗೆ ಆ ನಿನ್ನ ಶಿವನಿಗೆ ಜೀವ ಕೊಡೋದೊಂದೇ ಗೊತ್ತು, ಜೀವನ ನಡೆಸೋದು ಗೊತ್ತಿಲ್ಲ.
ಹಾಗಲ್ಲಪ್ಪ ಮೈದುನ, ನಾನು ಹೇಳುವುದನ್ನು ಸ್ವಲ್ಪ ಕೇಳಪ್ಪ.
ಅತ್ತಿಗೆ, ಈ ನಿನ್ನ ಮೈದುನ ಹಠ ಮಾರಿ ಅನ್ನೋದು ನಿನಗೆ ಗೊತ್ತಿಲ್ಲವೇ? ನಿಮ್ಮಂತ ಗರತಿಯರ ಗುಣವನ್ನು ಅರಿಯದೆ ಟೊಂಗಿಯಿಂದ ಟೊಂಗಿಗೆ ಜಿಗಿಯುವ ಮಂಗನಂತೆ ಹೆಣ್ಣನ್ನು ಕಾಡಿಸಿ ಪೀಡಿಸಿ ಕಾಮರಾಟಿ ಕರೆಯುವ ಬಂಡ ಜಾತಿ ಪ್ರತಾಪ ಶಿವ ಹೆಣ್ಣು ಮುಂದೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಬಾರದು. ಆ ರೀತಿ ಮಾಡಿ ಬರುತ್ತೇನೆ ಬಾತಿಗೆ.
ಬೇಡಪ್ಪ, ಬಡವನ ಸಿಟ್ಟು ದೌಡಿಗೆ ಮೂಲ ಅಂತ ಶ್ರೀಮಂತನ ಎದುರು ಹಾಕಿಕೊಳ್ಳೋದು ಒಂದೇ, ಪದರಲ್ಲಿ ಉರಿಯುವ ಬೆಂಕಿನ ಕಟ್ಟಿಕೊಳ್ಳೋದು ಒಂದೇ. ನಮ್ಮ ಮನಸ್ಸು ಸ್ವಚ್ಛವಾಗಿದ್ರಿ ಅಂಥ ನೂರಾರು ಕಾಮುಕರು ಬಂದ್ರು ಕೂಡ ಈ ನಿನ್ನ ಅತ್ತಿಗೇನು ಏನು ಮಾಡಲು ಸಾಧ್ಯವಿಲ್ಲಪ್ಪ.
ಸಾಧ್ಯವಿಲ್ಲ ಎನ್ನುವುದು ನನಗೂ ಚೆನ್ನಾಗಿ ಗೊತ್ತು ಅತ್ತಿಗೆ. ಆದರೆ ಒಲ್ಲದ ಮನಸ್ಸಿನ ಹೆಣ್ಣನ್ನು ಒತ್ತಾಯ ಮಾಡಿ ಕಾಮದಾಟ ಕರೆಯುವ ಕಾಮ ಪಿಶಾಚಿಯನ್ನು ಎದರಿಂದ ಹೊಡೆಯಬೇಕು?
ನೋಡು ಹೊತ್ತಿಗೆ ನಾವೀಗ ಅವನನ್ನು ಇಷ್ಟೇ ಬಿಟ್ಟರೆ ಸಾವಿರಾರು ರೈತರ ಹೆಣ್ಣು ಮಕ್ಕಳ ಮೇಲೆ ತನ್ನ ಕೆಟ್ಟ ಕಣ್ಣನ್ನು ಹಾಕದೆ ಬಿಡಲಾರ ಕುತಂತ್ರಿ ನನ್ನ ಮಗ. ನಿನ್ನನ್ನು ತರಿವಿ ಮಾತನಾಡಿಸಿದ ತಪ್ಪಿಗೆ ನಿನ್ನ ಪಾದಕ್ಕೆ ಬಿದ್ದ ಕ್ಷಮೆ ಕೇಳಬೇಕು ಒಂದು, ಇಲ್ಲ ಈ ರಾಯನ ಹರಿತವಾದ ಪ್ರಚಂಡಗಳಿಗೆ ತನ್ನ ರೋಣ ಕೊಡಬೇಕು ಅಂದ. ಬಾರಮ್ಮ ಹೋಗೋಣ.
ಬೇಡಪ್ಪ, ನನ್ ಮಾತ್ ಕೇಳು.
ಬಾತಿಯೇ ಲೇ ಪ್ರತಾಪ ಶಿವ.
ವೆಂಕಟಗೌಡ, ಲೇ ವೆಂಕಟಗೌಡ, ರೈತನ ರಾಜ್ಯದಲ್ಲಿ ರಾವಣಂತೆ ಉದ್ಭವಿಸಿ ರೈತರನ್ನು ಮೋಸಗೊಳಿಸಿ ಕಾಲೇಜ್ ಮೇಲೆ ಸಹಿ ಹಾಕಿಸಿಕೊಂಡು ಕುಬೇರನಂತೆ ಮೆರೆಯುತ್ತಿರುವೆ ಆ ಕಿರಾತಕ ನನ್ನ ಮಗನೇ. ಲೇ ಗೌಡ, ಗೌಡ, ಕೆಟ್ಟ ಬುದ್ಧಿಯನ್ನು ಓಡಿಸಿ ಶ್ರೀಮಂತಿಗೆ ಜುಟ್ಟು ಬಯಸಿಕೊಂಡಿರುವೆಯಾ? ಆ ನಿನ್ನ ಶ್ರೀಮಂತಿಗೆ ಸಾಮ್ರಾಜ್ಯಕ್ಕೆ ನಾನು ಸವಾಲು ಹಾಕಿ ನಿನ್ನಿಂದ ಮೋಸಕ್ಕೆ ಒಳಗಾದ ರೈತರ ಆಸ್ತಿಯನ್ನು ಮರಳಿ ರೈತರಿಗೆ ಕೊಡಿಸಿ ಆ ನಂತರ ನಿನ್ನ ಚಟ್ಟ ಕಟ್ಟಿ ಯಮನ ಪಟ್ಟಕ್ಕೆ ಸೇರಿಸಲಿಲ್ಲ. ನನ್ನ ಹೆಸರು ಛಲವಂತರನೇ ಚಕಾಮಿಕಿ ಮಾಡುವ ಚಕ್ರವರ್ತಿನೇ ಅಲ್ಲ. ಯಾ ಗೌಡ, ದೇಶಕ್ಕೆ ಒಬ್ಬನೇ ಪ್ರಧಾನಮಂತ್ರಿ, ರಾಜ್ಯಕ್ಕೆ ಒಬ್ಬನೇ ಮುಖ್ಯಮಂತ್ರಿ. ಈ ನಾಟಕಕ್ಕೆ one and only Chakravarti hero.
ಬರ್ತಾ ಇದೀನಿ ನಿನ್ನ ಜೀವನದ ಕೊನೆಯ ಪುಟವನ್ನು ತಿರುವಿ ಹಾಕಲು. ಜ್ಞಾಪಕದಲ್ಲಿಟ್ಕೋ.